ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Kerala tulu ಅಕಾಡೆಮಿಯಿಂದ ರಾಷ್ಟ್ರಪತಿ ಪ್ರಶಸ್ತಿ ಪಡೆದ ತುಳುನಾಡಿನ ಹೆಮ್ಮೆಯ ಶಿಕ್ಷಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಸೆಪ್ಟೆಂಬರ್ ಐದರಂದು ಮಂಜೇಶ್ವರ ದುರ್ಗಿಪಳ್ಳದ tulu ಭವನದಲ್ಲಿ ಆಯೋಜಿಸಿದ ಉಡಲುರ್ಮೆದ ಮಾನಾದಿಗೆ ಎಂಬ ಕಾರ್ಯಕ್ರಮವನ್ನು ಕೇರಳ tulu ಅಕಾಡಮಿ ವತಿಯಿಂದ ಆಯೋಜಿಸಿ ರಾಷ್ಟ್ರಪತಿ ಪ್ರಶಸ್ತಿ ಪಡೆದ ತುಳುನಾಡಿನ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ರಾಜ್ಯದ ಉತ್ತಮ ಶಿಕ್ಷಕ ಪ್ರಶಸ್ತಿ, ರಾಷ್ಟ್ರಪತಿ ಪ್ರಶಸ್ತಿ ಪಡೆದ ಶಂಕರ್ ಸಾರಡ್ಕ, ರಾಜ್ಯ ಪ್ರಶಸ್ತಿ ಪಡೆದ ರಮಾಬಾಯಿ ಟೀಚರ್, ರಾಜ್ಯ ಪ್ರಶಸ್ತಿ ಪಡೆದ ನಾರಾಯಣ ದೇಲಂಪಾಡಿ, ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಯಿಂದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪಡೆದ ಶಿವರಾಮ ಶೆಟ್ಟಿ ಎಡಕಲ, ಜಗದೀಶ್ ಶೆಟ್ಟಿ, ಕೇರಳ ರಾಜ್ಯ ಪ್ರಶಸ್ತಿ ಪಡೆದ ಸತೀಶ್ ಮಾಸ್ಟ್ರೋ, ಗೋಪಾಲ ಭಟ್ ಸಿಎಚ್, ರಮೇಶ್ ಮಾಸ್ಟ್ರೋ, ನಿರ್ಮಲ್ ಕುಮಾರ್ ಮತ್ತು ವಿಶ್ವನಾಥ್ ಆಳ್ವಾ ಅವರನ್ನ ಸನ್ಮಾನಿಸಲಾಯಿತು.
ಅಧ್ಯಾಪಕರಿಂದ ಪಂಡ ಸರ್ ರಾಧಾಕೃಷ್ಣನ್ ಪಂಡ್ಲೆಕ್ಕನೆ ಒಂಜೊಂಜಿ ಅಧ್ಯಾಪಕರಿಂದ ಪಂಡ ಅಥವಾ ಮಾಸ್ಟರ್ಲಿಂದ ಪಂಡ ಒಂಜಿ ಕೈಗಾರಿಕೆ ಲೆಕ್ಕ. ಕೈಗಾರಿಕೆ ವ್ಯತ್ಯಸ್ತವಾದ ಪ್ರಜನ ಉತ್ಪನ್ನ ಆದೊಂದು ತಯಾರು ಮಾಡ್ಕೊಂಡು ಅಂಚ ವ್ಯತ್ಯಸ್ತವಾದ ಪ್ರಜನ ಉತ್ಪನ್ನ ತಯಾರು ಮಾಡ್ಪುನ ಮಾಸ್ಟರ್ ಮೈಂಡ್ ಆದೊಂದು ಅಧ್ಯಾಪಕರ ಅಥವಾ ಮಾಸ್ಟರ್ಲಿಂದ ಪಂಡ. ದಾಯೆಗಂದ್ ಪಂಡ ಅಕ್ಲೆ ಒಂಜಿ ಕಲ್ಲನೆ ಒಟ್ಟುದು ಮೂರ್ತಿ ವಿಗ್ರಹ ಮನ್ಪುನಂಚಿನ ಅದ್ಭುತವಾದ ಪುನಂಚಿನ ಚಾಣಕ್ಯವಾದುಂಡು ಮಾಸ್ಟರ್.
അധ്യാപക ദിനത്തിൽ ആദരിക്കുന്നു എന്ന് പറയുമ്പോൾ അവരൊക്കെ തന്നെ അവരുടെ പ്രവർത്തന പാതകളിൽ ഒരുപാട് നേട്ടങ്ങൾ കൊയ്തുകൊണ്ടാണ് അധ്യാപന അധ്യാപക വൃത്തിയിൽ നിന്നും അവർ പിരിഞ്ഞു പോയത്. പിരിഞ്ഞു പോയപ്പോഴും അവരെ ഓർക്കാനും അവർക്ക് ആദരം കൊടുക്കാനും ഇവിടെ ഒരു tulu അക്കാദമിയുടെ നേതൃത്വത്തിൽ tulu അക്കാദമിയുടെ പ്രവർത്തകർ ശ്രമിച്ചു എന്ന് പറയുമ്പോൾ tulu അക്കാദമിയും ഏറ്റവും അഭിനന്ദനീയമായ കാര്യമാണ് ചെയ്യുന്നത്. നമുക്കറിയാം, അധ്യാപക സമൂഹത്തിൽ ഏറ്റവും കൂടുതൽ ആദരിക്കപ്പെടുന്നവരാണ് ഒരു അധ്യാപകൻ. നമുക്കൊരു അധ്യാപക ദിനം തന്നെ നമ്മുടെ ആദ്യത്തെ ഉപരാഷ്ട്രപതിയും രണ്ടാമത്തെ രാഷ്ട്രപതിയുമായ ഡോക്ടർ എസ് രാധാകൃഷ്ണന്റെ ഓർമ്മ ദിനമായിട്ടാണ് നമ്മൾ അധ്യാപക ദിനം ആചരിക്കുന്നത്. ആ ഓർമ്മ ദിനം ആചരിക്കുന്ന എസ് രാധാകൃഷ്ണൻ, ഡോക്ടർ എസ് രാധാകൃഷ്ണൻ പറഞ്ഞത് അധ്യാപകർ ഒരു തടസ്സമാക്കപ്പെട്ട അല്ലെങ്കിൽ ഒരു കെട്ടി നിൽക്കുന്ന ജലത്തിൽ ജലം പോലെ ആവരുത്, മറിച്ച് അധ്യാപകർ ഒഴുകുന്ന അരുവികളായിരിക്കണമെന്നാണ്. ഒഴുകുന്ന അരുവികൾ എന്ന് പറയുമ്പോൾ അല്ലെ, ആ അധ്യാപകരിൽ നിന്നും പരന്നു കിട്ടുന്ന പടർന്നു കിട്ടുന്ന അറിവാണ്, പരത്തി കിട്ടുന്ന അറിവാണ്, ആ നദിയിലൂടെ കിട്ടുന്ന അറിവാണ്, അത് വിദ്യാർത്ഥികൾക്ക് പകർന്നു കൊടുക്കുന്ന അറിവാണ്, സമൂഹത്തിന് പകർന്നു കൊടുക്കുന്ന അറിവാണ്. ആ തലത്തിൽ ഒരു സാമൂഹ്യ സൃഷ്ടമാണ് അധ്യാപകർ എന്നാണ് അദ്ദേഹം ഉദ്ദേശിച്ചത്.
ಜೀವನ ಒರಿಪಾಲೆ ಪನ್ಪಿ ವಿಷಯಡ್ ದಿಂಜ ಅಧ್ಯಯನ ಮಲ್ತದು ಸೀಡಿನ್ಲ ತಯಾರಿ ಮಲ್ತದೇರು. ಅಂಚನೆ ಶಾಲೆದ ಭೌತಿಕ ಅಭಿವೃದ್ಧಿ ಅಭಿವೃದ್ಧಿಗಾದಲ ದಿಂಜ ಬೇಲೆ ಮಲ್ತದೇರು.
ಮಂಜೇಶ್ವರ ಶಾಲೆಗೆ ಬರ್ತದೆ ಇರುವತ್ತ ಮೂಜಿ ವರ್ಷ ಸೇವೆ ಸಲ್ಲಿಸಾದ ಪದಿನೇಳು ಆಜಿ ಎರಡು ಸಾವಿರ ಪತ್ತೊಂಜೆಟ್ಟು ಮುಖ್ಯೋಪಾಧ್ಯಾಯ ಆದ ಬಡ್ತಿ ಪಡೆದು ಮೂಡಂಬೈಲ್ ಶಾಲೆ ಸರ್ಕಾರಿ ಯು ಪಿ ಶಾಲೆಗೆ ಬರ್ತಾರೆ. ಈ ಕಾಲಘಟ್ಟಡ್ ಶಾಲೆದ ಪುರೋಗತಿಗೆ ಬೋಡಾದ ಭಾರಿ ಕೆಲಸ ಮಲ್ತೇರು.
ಒಂಜನೇ ಇಸವಿದ ಹೈಸ್ಕೂಲ್ ಸಮಾಜ ವಿಜ್ಞಾನ ಮಾಸ್ಟರ್ನಕಲ್ನ ನಕ್ಲೆಗ್ ನಡತನ ಪರೀಕ್ಷೆಡು ಒಂಜನೇ ರ್ಯಾಂಕ್ ಪಡೆದು ಪಾಸಾದು ತಾನು ಕಲ್ತನ ಶಾಲೆಡು ಹೈಸ್ಕೂಲ್ the master ಆದ್ ಪದ್ನಾಲು ಆಜಿ ಎರಡ್ ಸಾವಿರದ ಒಂಜನೇ ಒಂಜೆಟ್ಟು ಸೇರೇರು. ತೀರಾ ಹಳ್ಳಿ ಪ್ರದೇಶ ಪ್ರದೇಶದ ಶಾಲೆಡು ಎಡ್ಡೆ ರೀತಿದ ಬದಲಾವಣೆ ಕಂತದು ಮಲಯಾಳ ತರ್ಜುಮೆ ಕಾರ್ಯಡು ಕೈ ಜೋಡಿಸ ಕೈ ಜೋಡಿಸಾದ ಯಕ್ಷಗಾನ, ತಾಳಮದ್ದಲೆ, ನಾಟಕ, ರೇಡಿಯೋ ನಾಟಕ ಇಂಚನ ಮಾತೆಡ್ಲ ಭಾಗವಹಿಸೊಂದು ಸಂಘಟನೆ ಮಂತೊಂದು ಬರೊಂದುಪ್ಪುನ ಇಂಬೆರನ ಮಾತಾ ಕೆಲಸನು ತೂದು ಕೇರಳ ಸರ್ಕಾರ ಎರಡ್ ಸಾವಿರದ ಇರುವತ್ತೊಂಜಿ ಇರುವತ್ತೆರಡನೇ ವರ್ಷ ರಾಜ್ಯ ಪ್ರಶಸ್ತಿ ಕೊರದು ಮಾನಾದಿಗೆ ಮಲ್ತಡು. ಇಸವಿಡು ಸೆಪ್ಟೆಂಬರ್ ಒಂದನೇ ತಾರೀಕದ ತಾರೀಕಿರ್ದು ಎರಡ್ ಸಾವಿರದ ಪದಿನಾಜನೇ ಇಸವಿದ ನವೆಂಬರ್ ಮುಪ್ಪತ್ತೊಂದನೇ ತಾರೀಕು ಮುಟ್ಟ ಶಾಲೆದ ಹೆಡ್ ಮಾಸ್ಟರ್ ಆದ ಪ್ರಾಮಾಣಿಕ ಸೇವೆ ಸೇವೆಯನ್ನು ಮಲ್ತದು ಊರದ ಮಾತೆರ್ನಲ ಪ್ರೀತಿ ವಿಶ್ವಾಸ ಪಡೆತೇರು. ಹೆಡ್ ಮಾಸ್ಟರ್ ಆದ ಇತ್ತನ ಸಮಯಡು ಊರ್ದ ದಾನಿಲನ ಸಹಾಯಡು ಆಜಿ ತರಗತಿಗೋಣೆ, ಸುತ್ತುಗೋಣೆ, ರಂಗಮಂಟಪ, ಶೌಚಾಲಯ, ಗೇಟ್, ಅಕ್ಷರ ದಾಸೋಹ ಅಡಿಗೆ ಕೋಣೆ ಕೆಲಸಗ್ ಮಲ್ತನ ಕೆಲಸನ ಮಲ್ತನ ಮಲ್ಲಸ್ತಿಕೆ ಮೊರನ ಇಂಬೆರನ ಜೋಕ್ಲು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಂಗಳೂರು ತಾಲೂಕು ಅಧ್ಯಕ್ಷರಾದ, ಸ್ಕೌಟ್ ಸಂಸ್ಥೆದ ಕಾರ್ಯಂದರು, ರೆಡ್ ಕ್ರಾಸ್ ಸಂಸ್ಥೆದ ಸದಸ್ಯರಾದ, ಮುಂದುವರಿಕ ಕಲಿಕಾ ಕೇಂದ್ರದ ಕಾರ್ಯಂದರ, ರಾಜೀವ್ ಗಾಂಧಿ ಯುವಶಕ್ತಿ ಸಂಘದ ಸಂಘಟಕೆಯಾದ ಭಾರಿ ಕೆಲಸ ಮಂತಿನಾರು. ಇಂಬೆರ್ನ ಈ ಮಾತಾ ಕೆಲಸನ ತೂದು ಕರ್ನಾಟಕ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪಂಪಿ ಪ್ರಶಸ್ತಿನ ಕೊರದು ಮಾನಾದಿಗೆ ಮಂತದಂಡೆ.
ಒಂಜಿ ಕೆಲಸ ಇಂಬೆರೆಗ್ ಕೊರ್ಂಡ ಅವು ಪೂರ್ತಿ ಆಯ್ನಾಟ ಬೆನ್ಪುನ ಅಭ್ಯಾಸ ಇಂಬೆರನ ಇಂಬೆರನ ಶೈಕ್ಷಣಿಕ ಸಾಮಾಜಿಕ ಕೆಲಸದ ತೂದು ಎರಡ್ ಸಾವಿರದ ಏಳನೇ ಇಸವಿಡ್ ಕೇರಳ ಸರ್ಕಾರ ರಾಜ್ಯ ಪ್ರಶಸ್ತಿ ಕೊರ್ದು ಮಾನಾದಿಗೆ ಮಲ್ತದಂಡು. ಇತ್ತೆಲ್ಲ
ಹೆಡ್ ಮಾಸ್ಟರ್ ಆದ ಅಂಚನೆ ಸಾಹಿತ್ಯ ಸೇವೆ ಕೆಲಸನು ತೂದು ಕೇರಳ ರಾಜ್ಯ ಸರ್ಕಾರ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೊರದು ಮಾನಾದಿಗೆ ಮಲ್ತುಂಡು. ಶಿಕ್ಷಕ
ಸಾವಿರದ ಒಂಬನೇ ಇಸವಿಡ್ ಕುಂಬ್ಳೆ ಎಯು ಆದ್ ಎರಡ್ ಸಾವಿರದ ಪತ್ತೆಟ್ ಜಿಎಚ್ಎಸ್ ಮೊಗ್ರಾಲ್ ಪುತ್ತೂರು ಪ್ರಿನ್ಸಿಪಲ್ ಆದ್ ಬಾರಿ ಎಡ್ಡೆ ಕೆಲಸ ಮಲ್ತದೇರು. ಇಂಬೆರನ ಈ ನಿಯತ್ತದ ಕೆಲಸನ ತೂದು ಎರಡ್ ಸಾವಿರದ ಪತ್ತನೇ ಇಸವಿಡ್ ಕೇರಳ ಸರ್ಕಾರ ಶಿಕ್ಷಣ ಇಲಾಖೆ ರಾಜ್ಯ ಮಟ್ಟದ ಎಡ್ಡೆ ಮಾಸ್ಟರ್ ಪನ್ಪಿ ಪ್ರಶಸ್ತಿ ಕೊರ್ದು ಮಾನಾದಿಗೆ ಮಲ್ತದಂಡು. ಉಪಯೋಗಿಸುವ ಕ್ರಮ, ಮನಸ್ಸದ ಒತ್ತಡ ಕಡಿಮೆ ಮಲ್ಪುನ ಬಗ್ಗೆ, ಭವಿಷ್ಯ ರೂಪೀಕರಣ ಮಲ್ಪುನ ವಿಧಾನ, ಗುಡಿ ಕೈಗಾರಿಕೆ, ವೃತ್ತಿ ಪರಿಚಯ ಇಂಚಿನ ಒಂಜಾತ ವಿಷಯದ ಬಗ್ಗೆ ಟ್ರೈನಿಂಗ್ ಕೊರ್ದು ಪುದರ್ ಪಡೆಯಿನಾರು. ಅಂಚನೆ ಪಡೆಯೊಂದು ಉಪ್ಪುನಾರು. ಅಂಚನೆ ಅವೇತ ಕುಟುಂಬಶ್ರೀ, ಸ್ಟೂಡೆಂಟ್ ಪೊಲೀಸ್ ಕೆಡೆಟ್, ಆರೋಗ್ಯ ಇಲಾಖೆ ವೃತ್ತಿ ಬಗ್ಗೆ ಅಂಚನೆ ಜೋಕ್ಲಿಗೆ ಪ್ರಯೋಜನ ಪಡ್ಪುನಂಚಿನ ಒಂಜಾತ ವಿಷಯದ ಬಗ್ಗೆ ಟ್ರೈನಿಂಗ್ ಕೋರೊಂದುಲ್ಲೆರ್. ಇಂಬೆರನ ಈ ಮಾತಾ ಕೆಲಸನ ತೂದು ಕೇರಳ ಸರ್ಕಾರ ಬಿರ್ಸೆ ಮಾಸ್ಟರ್ ಬೆಸ್ಟ್ ಟೀಚರ್ ಬಿರುದು, ಅಂಚನೆ ಏರ್ ಇಂಡಿಯಾ ಮಲಯಾಳಂ ಮನೋರಮಾ ಬೋಲ್ಟ್ ಬಿರುದು, ರೋಟರಿ ನ್ಯಾಷನಲ್ ಬಿಲ್ಡ್ ಬಿರುದು ಕೊರ್ದು ಮಾನಾದಿಗೆ ಮಲ್ತದಂಡು.
ಒಂಜಿ ಎಡ್ಡೆ ಸ್ಕೌಟ್ ಮಾಸ್ಟರ್ ಆಯಿನ ಬೇರು ಸ್ಕೌಟ್ ಮಾಸ್ಟರ್ ನಕ್ಲೆಗ್ ಇಪ್ಪನ ಮಲ್ಲ ಪದವಿ ಹಿಮಾಲಯ ವುಡ್ ಬ್ಯಾಚ್ ಪಡೆದು ಕಾಸರಗೋಡು ಜಿಲ್ಲೆದ ಏಳು ಉಪಜಿಲ್ಲೆಡು ಸ್ಕೌಟ್ದ ಬೆಳವಣಿಗೆಗೆ ರಾತ್ರಿ ಪಗೆಲು ಕೆಲಸ ಮಲ್ತಿನಾರು. ಕೇರಳ ರಾಜ್ಯ ಸರ ಸಾಕ್ಷರತಾ ಆಂದೋಲನಡು ಸಂಪನ್ಮೂಲ ವ್ಯಕ್ತಿಯಾದ ಎಡ್ಡೆ ಕೆಲಸ ಮಲ್ತಿನಾರು. ಇಂಬೆರ್ನ ಕೆಲಸನ ತೂದು ನ್ಯಾಷನಲ್ ಟೀಚರ್ಸ್ ವೆಲ್ಫೇರ್ the ನಗದು ಅವಾರ್ಡ್ ತಿಕ್ಕದುಂಡು. ಅಂಚನೆ ಇಂಬೆರ್ನ ಜೀವಾವಧಿ ಸಾಧನೆಗೆ ಗುರುತಿಸಿದ ಕೇರಳ ರಾಜ್ಯ ಶಿಕ್ಷಕ ಪ್ರಶಸ್ತಿನ ಕೊರ್ದು ಗೌರವಿಸ ಗೌರವಿಸಾದಂಡು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.